ಚಿಕ್ಕಬಳ್ಳಾಪುರ ಜಿಲ್ಲೆಯ ಚಿಂತಾಮಣಿ ಪೊಲೀಸ್ ಠಾಣೆಯಲ್ಲಿ ಯಾರಾದರೂ ದೂರು ನೀಡಲು ಬಂದರೆ ಎಫ್ಐಆರ್ ದಾಖಲೆ ಮಾಡಲು ನೂರು ಬಿಳಿಯ ವೈಟ್ ಪೇಪರ್ ತಂದರೆ ಮಾತ್ರ ಎಫ್ಐಆರ್ ಮಾಡುತ್ತಾರೆ ಎಂದು ಮಾಜಿ ಶಾಸಕ ಜೆಕೆ ಕೃಷ್ಣಾರೆಡ್ಡಿ ಆರೋಪ ಮಾಡಿದರು. ಇಂದು ಮಾಧ್ಯಮಗಳ ಮುಂದೆ ಮಾತನಾಡುತ್ತಾ, ದಲಿತರು, ರೈತರು, ಬಡವರು ಅವರ ಮೇಲೆ ಆಗುವಂತಹ ದೌರ್ಜನ್ಯ ಇನ್ನಿತರೆ ದೂರುಗಳು ನೀಡಿದರೆ ಕೂಡಲೇ ಎಫ್ಐಆರ್ ಮಾಡಲು ಮುಖ್ಯಮಂತ್ರಿಗಳು, ಗೃಹ ಸಚಿವರು ಸೂಚನೆ ನೀಡಿರುತ್ತಾರೆ. ಆದರೆ ಠಾಣೆಯಲ್ಲಿ ನೂರು ಬಿಳಿ ವೈಟ್ ಪೇಪರ್ ತರುವುದಾಗಿ ಹೇಳಿ ಠಾಣೆಯನ್ನು ಹರಾಜು ಹಾಕುತ್ತಿದ್ದಾರೆ. ಈ ವಿಚಾರವನ್ನು ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳ ಬಳಿ ವಿಚಾರಿಸಲಾಗಿ ಇಲಾಖೆಯಿಂದ ವೈಟ್ ಪೇಪರ್ ಬಂಡಲ್ ಕಳುಹಿಸುವುದಾಗಿ ತಿಳಿಸಿರುತ್ತಾರೆ. ಇನ್ನೂ ಅನೇಕ ಸಮಸ್ಯೆಗಳನ್ನು ಒಳಗೊಂಡಂತೆ ಮುಂದಿನ ದಿನಗಳಲ್ಲಿ ಹೋರಾಟದ ಎಚ್ಚರಿಕೆಯನ್ನು ಮಾಜಿ ಶಾಸಕರು ನೀಡಿರುತ್ತಾರೆ. ಮಾಜಿ ಸಂಸದ ಮುನಿಸ್ವಾಮಿ ವೈಟ್ ಪೇಪರ್ ಕೊಡಲು ಸರ್ಕಾರದಲ್ಲಿ ದುಡ್ಡಿಲ್ಲ ಎಂದು ಲೇವಡಿ ಮಾಡಿರುತ್ತಾರೆ.
ವಿಚಾರದಲ್ಲಿ ಮತ್ತೊಂದು ಮಾಹಿತಿ ನಿಮ್ಮ ಗಮನಕ್ಕೆ. ಇವತ್ತು ಯಾರಾದರೂ ರೈತರು ದೂರು ಕೊಡ್ಲಿಕ್ಕೆ ಹೋದ್ರೆ, ದಲಿತರು ದೂರು ಕೊಡ್ಲಿಕ್ಕೆ ಹೋದ್ರೆ, ಬಡಬಗ್ಗರು ಇವತ್ತು ಸಾಮಾನ್ಯ ಜನರು ದೂರು ಕೊಡ್ಲಿಕ್ಕೆ ಹೋದ್ರೆ, ಇದೇ ಠಾಣೆಯಲ್ಲಿ ಈ ಮೂರ್ಖ ಇನ್ಸ್ಪೆಕ್ಟರ್ ಇದಾನಲ್ಲ ಶಿವರಾಜು, ಇವರು ಏನ್ ಹೇಳ್ತಾರೆ ಅಂದ್ರೆ, ಈ ದೂರು ಕೊಡಕ್ ಹೋದಾಗ, ನೊಂದವರು ದೂರು ಕೊಟ್ಟ ಕೊಡಕ್ ಹೋದಾಗ ಗೃಹ ಮಂತ್ರಿಗಳು ಮತ್ತು ಮುಖ್ಯಮಂತ್ರಿಗಳು ತಕ್ಷಣ ಎಫ್ ಐ ಆರ್ ಮಾಡ್ಬೇಕು ಅಂತಾರೆ.
ತಗೊಳಲ್ಲ.
ಇವರು ತಕ್ಷಣ ಎಫ್ ಐ ಆರ್ ಮಾಡೋದಿಲ್ಲ. ನೂರು ಬಿಳಿ ಹಾಳೆ, ನೂರು ಶೀಟು, ವೈಟ್ ಶೀಟು ತಂದು ಕೊಡಬೇಕು. ಪೊಲೀಸ್ ಇಲಾಖೆನ ಯಾವ ರೀತಿ ಹರಾಜು ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ ಇಲ್ಲಿ ಓ ನೂರು ಶೀಟು ನೂರು ಶೀಟ್ ಹಾಳೆ ತಂದು ಕೊಡ್ಬೇಕು, ಬಿಳಿ ಹಾಳೆ.
ಒಂದ್ ತಾನು ಒಂದ್ ತಾನು ಒಂದ್ ತಾನು ಹ್ಮ್ ಕಾಸು ಕೊಡ್ಬೇಕು.
ನಾನು ಎಸ್ ಪಿ ಅವ್ರ ಗಮನಕ್ಕೆ ತಂದೆ. ಎಸ್ ಪಿ ಅವರು ಹೇಳಿದ್ರು ನನಗೆ, ಸರ್ ನಮ್ಮ ಆಫೀಸಿಂದ ಕಳಿಸ್ತೀವಲ್ಲ ಅಂದ್ರು. ನಿಮ್ಮ ಆಫೀಸಿಂದ ನೀವು ಕಳಿಸ್ತೀರಾ, ಪಾಪ ಅವ್ರ ಮಕ್ಕಳಿಗೆ, ಮನೆಯಲ್ಲಿ ಮಕ್ಕಳಿಗೆ ತಗೊಂಡು ಹೋಗೋದಕ್ಕೆ ಈ ರೀತಿ ಯಾರು ಕಂಪ್ಲೇಂಟ್ ಕೊಡ್ಲಿಕ್ಕೆ ಹೋಗ್ತಾರೆ?
ಹಂಗಲ್ಲಣ್ಣ, ಸರ್ಕಾರದಲ್ಲಿ ಬಿಳಿ ಹಾಳೆ ತಗೊಳಕ್ ಕಾಸಿಲ್ಲ.
ಸರಿ, ಈ ರೀತಿ ಅಂದ್ರೆ ಇವ್ರ ಇವರ ಯೋಗ್ಯತೆಗೆ ಇವರ ಯೋಗ್ಯತೆಗೆ ಸಾಮಾನ್ಯ ಜನರಿಂದ ನೂರು ಶೀಟ್ ಹಾಳೆ ತರಬೇಕು, ಆವಾಗೆ ಕೇಸ್ ರಿಜಿಸ್ಟರ್ ತಗೊಳ್ಳೋದು ಅಂತ. ಅಂದ್ರೆ ಇವರ ಯೋಗ್ಯತೆಗೆ ಯಾವ ಮಟ್ಟಕ್ಕೆ ಇಳಿದಿದ್ದಾರೆ. ಮತ್ತು ಕರ್ನಾಟಕ ರಾಜ್ಯದಲ್ಲಿ ಆ ಪೊಲೀಸ್ ಇಲಾಖೆನ ಹರಾಜಾಕಿ ಇವತ್ತು ಚಿಂತಾಮಣಿ ಕ್ಷೇತ್ರದಲ್ಲಿ ಈ ಠಾಣೆಯಲ್ಲಿ ವಿಶೇಷವಾಗಿ ಈ ಠಾಣೆಯಲ್ಲಿ ವಿಶೇಷವಾಗಿ ಇವರು ಇದಕ್ಕೆ ಪ್ರೋತ್ಸಾಹ ಕೊಡ್ತಕ್ಕಂಥದ್ದು ಡಿವೈಎಸ್ಪಿ ಅವರು. ಇವ್ರನ್ನ ಮನುಷ್ಯರು ಅಂತ ಹೇಳೋದಿಲ್ಲ, ಇವ್ರನ್ನ ಅಧಿಕಾರಿಗಳು ಅಂತ ಹೇಳಕ್ಕಾಗೋದಿಲ್ಲ, ನರಭಕ್ಷಕರು ನರಭಕ್ಷಕರು ಇವರಿಬ್ರು ಕೂಡ ಡಿವೈಎಸ್ಪಿ ಇನ್ಸ್ಪೆಕ್ಟರ್ ನರಭಕ್ಷಕರು. ಈ ನರಭಕ್ಷಕರನ್ನ ಇಲ್ಲಿಂದ ತೊಲಗಿಸ್ಬೇಕು. ಬಹುಶಃ ಇದನ್ನ ಸಸ್ಪೆಂಡ್ ಮಾಡದೆ ಅಥವಾ ವರ್ಗಾವಣೆ ಮಾಡದೆ ಇದ್ರೆ ನಾವು ತೀರ್ಮಾನ ಮಾಡ್ತೇವೆ. ನಾವು ಪೊಲೀಸ್ ಠಾಣೆಗೆ ಸಾವಿರಾರು ಸಂಖ್ಯೆಯಲ್ಲಿ ಮುತ್ತಿಗೆ ಹಾಕಿ I G ಅವರು ಬರಬೇಕು, ಎ ಡಿ ಜಿ ಪಿ ಅವರು ಬರಬೇಕು, ಇವರೆಲ್ಲರೂ ಕೂಡ ಬಂದು ಈ ಸಸ್ಪೆಂಡ್ ಆಗೋವರೆಗೂ ನಾವು ಕೂಡ ಬಿಡೋದಿಲ್ಲ.